ನಿನ್ನೆ ಒಂದು ಅವಘಡ ನಡೆದೋಗಿದೆ. ಸುಮಾರು ಆರು ಅಂಗಡಿಗಳು ಬೆಂಕಿಗೆ ಆಹುತಿ ಆಗಿದೆ. ಅವರು ತಗೊಂಡು ಮಾರಾಟ ಮಾಡ್ಲಿಕ್ಕೆ ತಂದಂತ ಎಲ್ಲವೂ ಕೂಡ ಸುಟ್ಟು ಭಸ್ಮ ಆಗಿದೆ. ಒಂದೆರಡು ಅಂಗಡಿದು ಸಣ್ಣ ಪುಟ್ಟದೊಂದಷ್ಟು ಮೇಲ್ಗಡೆ ತಗಡು ಶೀಟ್ಗಳೆಲ್ಲ ವ್ಯತ್ಯಾಸ ಆಗಿದೆ ಬಿಟ್ಟರೆ ಏನು ತೊಂದರೆ ಆಗಿಲ್ಲ, ಪ್ರಾಣ ಹಾನಿಗಳಾಗಿಲ್ಲ. ಅದಕ್ಕೆ ಹೇಳ್ತಾ ಇರ್ತೀವಿ ನಾವು, ನಾವು ದೇವ್ರು ದೊಡ್ಡವನು ಅನ್ನೋಂಥ ಮಾತನ್ನು. ಅದ್ರ ಪರಿಣಾಮ ಆಗಿಲ್ಲ. ಅಕಸ್ಮಾತ್ ಗ್ರಾಚಾರ ಕೆಟ್ಟು ಸಂಜೆ ಆಗಿಬಿಟ್ಟಿದ್ರೆ ದೊಡ್ಡ ದುರಂತ ಶಿವಮೊಗ್ಗದಲ್ಲಿ ನಡೆದೋಗ್ಬೋದು. ಒಂದು ಎಚ್ಚರಿಕೆ ಗಂಟೆಯಾಗಿ ಈ ಒಂದು ಘಟನೆ ಸಂಭವಿಸಿದೆ. ಯಾಕಾಗಿದೆ, ಏನು ಏನಾಗಿದೆ ಅನ್ನೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗಬೇಕು. ಅದು ಅದೆಲ್ಲದು ಆನಂತರ. ಆದ್ರೆ ತಕ್ಷಣಕ್ಕೆ ಆಗ್ಬೇಕಾಗಿರುವಂಥ ಸಂಗತಿಗಳ ಬಗ್ಗೆ ಯೋಚನೆ ನಡೀತಾ ಇದೆ. ಯಾಕೆಂದ್ರೆ ಫೈರ್ ಇಂಜಿನ್ ಬಂದಂತ ಸಂದರ್ಭದಲ್ಲಿ ಒಳಗಡೆ ಫೈರ್ ಇಂಜಿನ್ ಹೋಗ್ಲಿಕ್ಕೆ ಆಗದೇ ಇರುವಂತ ಸ್ಥಿತಿ ಇದೆ. ಯಾವಾಗ ಏನಾಗುತ್ತೆ ನಮಗೆ ಗೊತ್ತಿರಲ್ಲ. ಹಾಗಾಗಿ ತುರ್ತಾಗಿ ಬಂದು ಫೈರ್ ಇಂಜಿನ್ ಅವರು ಕೂಡ ವಿಶೇಷವಾದಂಥ ರೀತಿಯಲ್ಲಿ ಫೈರ್ ಬ್ರಿಗೇಡ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ಹಾಗಾಗಿ ಅವರ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ಅವ್ರದ್ದು ಜೀವನ, ನಾವು ಅವ್ರಿಗೆ ಕಾಣ್ತಿಲ್ಲ, ಅವ್ರು ನಮಗೆ ಕಾಣಲ್ಲ ಆ ಹೊಗೆಗಳ ಮಧ್ಯದಲ್ಲಿ. ಆ ಸ್ಥಿತಿಯ ಒಂದು ಪರಿಸ್ಥಿತಿ. ಆದ್ರೆ ಎಲ್ಲ ಅದನ್ನೆಲ್ಲ ಸಹಿಸಿಕೊಂಡು ಒಂದು ಒಂದು ಸರಿಯಾದಂಥ ರೀತಿಯೊಳಗಡೆ ಕ್ರಮವನ್ನು ತಗೊಂಡಂತ ಪರಿಣಾಮವಾಗಿ ಇವತ್ತು ಒಂದಷ್ಟು ಅಂಗಡಿಗಳು, ಇನ್ನೂ ಅನೇಕ ಅನಾಹುತ ಆಗುವಂತ ಅಂಗಡಿಗಳೆಲ್ಲ ತಪ್ಪಿಸಿದ್ದಾರೆ. ಹಾಗಾಗಿ ಆ ದಿಕ್ಕಲ್ಲಿ ಯೋಚನೆಯನ್ನು ಮಾಡಿ ಅದಕ್ಕೆ ಬೇಕಾಗಿರೋದೊಂದು ಸಂಗತಿಗಳನ್ನು ಯೋಚನೆ ಮಾಡಬೇಕು. ರಿಹ್ಯಾಬಿಲಿಟೇಷನ್ ಸಂಬಂಧಪಟ್ಟಂತ ಯೋಚನೆ ಆಗಬೇಕು ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗಬೇಕು ಅಂತ. ಈಗ ನಮ್ಮ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ನಮ್ಮ ಕಮಿಷನರು ಕವಿತಾ ಮೇಡಮ್ ಬಂದಿದ್ದಾರೆ. ಅವ್ರಗಳ ಬಗ್ಗೆ ಕೂಡ ಅವ್ರ ಹತ್ರ ಕೂಡ ಕೂತ್ಕೊಂಡು ಯೋಚನೆಯನ್ನು ಮಾಡಿ ವಸ್ತುಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಆಗ್ಬೇಕಾಗಿರೋದು ಎಲ್ಲ ಸಂಗತಿಗಳನ್ನು ಅವ್ರಿಗೆ ಏನ್ ನ್ಯಾಯ ಕೊಡಬೇಕು ಅಂಗಡಿಯವರಿಗೆ ಅದನ್ನು ಕೊಡುವಂಥ ಕೆಲಸ ನಡೆಯುತ್ತೆ. ಅದನ್ನು ಸರ್ಕಾರ ಮಟ್ಟದಲ್ಲ ಅಥವಾ ಜಿಲ್ಲಾಧಿಕಾರಿಗಳ ಕಾರ್ಪೊರೇಷನ್ ಕೊಡ್ಬೇಕಾ? ಸಾಮಾನ್ಯವಾಗಿ ಮಾನವೀಯತೆ ಒಳಗಡೆ ಕಾರ್ಪೊರೇಷನ್ ಕೊಟ್ಟಿದೆ, ತಹಸೀಲ್ದಾರ್ ಕೊಟ್ಟಿದ್ದಾರೆ, ಈ ಥರದ್ದೆಲ್ಲ ನಡೆದಿದೆ. ಯಾವಾಗಲೂ ಕೂಡ ಹೆಚ್ಚಿನ ರೀತಿಯೊಳಗಡೆ ಸಹಕಾರ ಕೊಟ್ಕೊಂಡು ಅವ್ರ ಜೀವನಕ್ಕೂ ತೊಂದರೆ ಆಗದಿರಂಗೆ ನಾವು ಮಾಡ್ತೇವೆ. ಹಾಗಾಗಿ ಇಷ್ಟಕ್ಕೆ ನಿಂತಿರೋದ್ರಿಂದ ಭಗವಂತನಿಗೆ ನಾನು ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೇನೆ.
ಯಾವ್ಯಾವ ತರ ಎಷ್ಟು ಯಾವ್ಯಾವ ಥರ ಅಂಗಡಿಗಳು?
ಒಂದು ಚಪ್ಪಲಿ ಅಂಗಡಿಗಳು ಹೋಗಿದೆ, ಹಾಗೆಯೇ ನಾವೆಲ್ಟಿ ಸ್ಟೋರ್ಗಳು ಹೋಗಿದೆ, ಹಾಗೆಯೇ ಬಟ್ಟೆ ಅಂಗಡಿ, ಎರಡು ಬಟ್ಟೆ ಅಂಗಡಿ, ನಾಲ್ಕು ಕಾಸ್ಮೆಟಿಕ್ಸ್ ಅಂಗಡಿ, ನಾವೆಲ್ಟಿ ಕಾಸ್ಮೆಟಿಕ್ಸ್, ಇನ್ನು ಒಂದು ಚಪ್ಪಲಿ ಅಂಗಡಿ, ಹೀಗೆ ಒಟ್ಟು ಆರು ಅಂಗಡಿಗಳು ಭಸ್ಮ ಆಗಿರೋದು, ಸಂಪೂರ್ಣವಾಗಿ ಭಸ್ಮ ಆಗಿರೋದು ಆರು ಅಂಗಡಿ. ಸಣ್ಣ ಪುಟ್ಟ ಒಂದಷ್ಟು ಅಕ್ಕಪಕ್ಕಕ್ಕೆ ಒಂದೆರಡು ಅಂಗಡಿ ತೊಂದರೆ ಆಗಿರ್ಬೋದು. ಈಗ ಅದನ್ನು ಕ್ಲಿಯರ್ ಮಾಡ್ಕೊಳಕ್ ಹೋದಾಗ ಅದೆಲ್ಲದೂ ಕೂಡ ಗಮನಕ್ಕೆ ಬರುತ್ತೆ. ಒಟ್ಟಾರೆ ಈ ಅನಾಹುತ ಮುಂದೆ ಆಗದೇ ಇರೋ ಹಾಗೆ ಎಚ್ಚರಿಕೆ ವಹಿಸುವಂತ ಜವಾಬ್ದಾರಿಯುತವಾದಂಥ ನಡೆಯನ್ನ ಮಹಾನಗರ ಪಾಲಿಕೆಯಾಗಿ ನಾವು ಅದನ್ನು ಯೋಚನೆ ಮಾಡ್ತೇವೆ ಅನ್ನೋ ಮಾತನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.